ನೀವು ನಾನು ಸಿದ್ದರಾಮಯ್ಯನವರು ಹೇಳಿದ್ದೆ ಐದು ವರ್ಷ ಆಳಿದರು ಯಾರೂ ಕಿತ್ಕೊಳ್ಳೋಕ್ಕಾಗಲಿಲ್ಲ ಇನ್ನೆಲ್ಲ ಸಮಾಜದವರು ಮುಗಿ ಮುಗಿಸ್ಲಿಲ್ಲ ಅರಸವರು ಅಲ್ಲಾಳರು ಒಂಬತ್ತು ಪಟ್ಟ ಗೊಲ್ಲಾಳರು ಒಂಬತ್ತು ಪಟ್ಟ ಅಲ್ಲಾಳ ಬಲ್ಲಾಳ ಗೊಲ್ಲಾಳ ಅಂತ ಕರೀತಾರೆ ಅಲ್ಲಾಳರು ಅಂದರೆ ಮಹಮದಿಯರು ಈ ದೇಶವನ್ನು ಒಂಬತ್ತು ಪಟ್ಟ ಆಳಿದರು ಬಲ್ಲಾಳರು ಪಾಳೆಗಾರರು ಪಾಳೆ ಪಟ್ಟುಗಳು ಇವೆಲ್ಲ ಒಂಬತ್ತು ಪಟ್ಟ ಆಳಿದರು ಗೊಲ್ಲಾಳರು ಯದುವಂಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆನವ ಸಮಾಜರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈಗ ಒಂಬತ್ತು ಪಟ್ಟಗಳನ್ನು ಆಳಿದವು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಮುಖ್ಯ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋರಿಗೂ ಕಿತ್ಕೊಳ್ಳೋದು ಕಷ್ಟ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ ಆ ದೃಷ್ಟಿಯಲ್ಲಿ ಹೇಳಿದೆ ಹೊರತು ಈ ಕೇಶವ್ರ ಬಗ್ಗೆ ಆಗಲಿ ಮೊಯ್ಯೂರ ಬಗ್ಗೆ ಆಗಲಿ ಅಭಿಪ್ರಾಯ ನಮಗೆ ಒಳ್ಳೆ ಅಭಿಪ್ರಾಯ ನಮಗಿದೆ ನಮಗೆ ಅವರು ಬೇಕಾದವರೇ ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ ಸ್ಪಷ್ಟಪಡಿಸ್ಬೇಕಾದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ ಚಂದ್ರನನ್ನು ಆಧಾರವಾಗಿಟ್ಟುಕೊಂಡು ಯುಗಾದಿಯ ಮಳೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನು ಒಕ್ಕಲಿಗರು ಒಂದು ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂಥರೇ ಅವರು ಭೂಮಿಯನ್ನು ಉಳುವಂತರೇ ಅವರು ಅದರಲ್ಲಿ ಹಂಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಒಕ್ಕಲಿಗರು ಸಮಾಜ ಜಗತ್ತೇ ಬಾಗಬೇಕು

ಕೇವಲ ವ್ಯಕ್ತಿಯ ಚಿಂತನೆಯಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಪಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯಿವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು ಮತ್ತು ಮೈಸೂರು ದಸರಾ ಇವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅರಸಗಳ ಕೊಡುಗೆ ಅಂತ ಅದನ್ನು ಕಟ್ಟಿರ್ತಕ್ಕಂಥವರು ಅಕ್ಕಬಕ್ಕವರು ಅಕ್ಕಬುಕ್ಕವರು ಆನಮತ ಸಮಾಜಕ್ಕೆ ಸಂಬಂಧಪಟ್ಟಂಥವ್ರು ಹೀಗಾಗಿ ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಆಗೋದಿಲ್ಲ ಸಮಾಜದ ಮೇಲೆ ರಾಜ್ಯದ ಮೇಲೆ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂಥ ಜನರಿಗೆ ಕೆಳಕಾಗೋದು ಕಷ್ಟ ಆ ದೃಷ್ಟಿಯಿಂದ ಈಗ ಆನಭತ ಸಮಾಜದವರೇ ಆದ ಸಿದ್ದರಾಮಯ್ಯನವರು ರಾಜ್ಯ ಅಧಿಕಾರದಲ್ಲಿದ್ದಾರೆ ಹಾಗಾಗಿ ಅವರಿಂದ ಅಧಿಕಾರಕ್ಕೆ ತಗೊಳ್ಳೋ ಕಷ್ಟ ಅನ್ನತಕ್ಕಂಥ ಒಂದು ಸಾಮಾನ್ಯ ಭವಿಷ್ಯ ಜ್ಞಾನವನ್ನು ವಿಜಯನಗರ ಸಾಮ್ರಾಜ್ಯದ ವಿಚ್ಛೇತನ ಇಟ್ಟುಕೊಂಡು ಹೇಳ್ತಕ್ಕಂಥದ್ದು ಮತ್ತು ಬೇರೆಯವರು ಅದೆಲ್ಲ ಮಾಡಿಲ್ಲ ಅಂತಲ್ಲ ಬೇರೆ ಸಮಾಜ ಅಷ್ಟಕ್ಕಿಂತ ಹೆಚ್ಚಾಗಿ ಮಾಡಿದ್ದಾರೆ ಆ ಸಮಾಜದ ಬಗ್ಗೆ ನಮಗೆ ಯಾವುದೇ ಬೇರೆ ಅಭಿಪ್ರಾಯವೇನಿಲ್ಲ ನಾವು ಕಂಡ